ಬನ್ನಿ ವೀಕ್ಷಕರೇ, ನಾವಿದ್ದೀವಿ ಇವತ್ತು ವಾರ್ಡ್ ನಂಬರ್ ಅರವತ್ತು ನಾರಾಯಣ ಸೋಪ ಹಳೆ ಹುಬ್ಬಳ್ಳಿಯಲ್ಲಿದ್ದೀವಿ. ಏನು ನಾವು ಹಿಂದ್ಗಡೆ ರಾಜಕಾಲುವೆಯ ಆ ಇದೇನು ಕೆಟ್ಟ ನೀರುಗಳು ಹರಿತಾ ಇದೆ. ಇಲ್ಲಿರುವಂತಹ ಆ ಅಧಿಕಾರಿಗಳಾಗ್ಲಿ ಹಾಗೂ ಕಾರ್ಪೊರೇಟರ್ ಆಗಲಿ ಆಗಲಿ ಎಮ್ ಎಲ್ ಎ ಎಂ ಪಿಗಳು ಯಾವುದೇ ರೀತಿಯಾದಂತಹ ಈ ಜನರ ನೋವಿಗೆ ಸ್ಪಂದಿಸ್ತಾ ಇಲ್ಲ. ಸ್ಮಾರ್ಟ್ ಸಿಟಿ ಲಿಮಿಟೆಡ್ ಅಲ್ಲಿ ಈ ಒಂದು ರಾಜಕಾಲುವೆ ಆಗಬೇಕಾಗಿತ್ತು. ಆ, ಏನು ಉಣಕಲ್ ಕೆರೆ ಆಗಿ ನಿರ್ಮಾಣವಾಗಿದೆ, ಆದರೆ ರಾಜಕಾಲುವೆ ಇನ್ನೂ ನಿರ್ಮಾಣವಾಗಿಲ್ಲ. ಆರು ವರ್ಷದಿಂದ ಒಂದು ಬಿದ್ದಿರುವಂತಹ ಗೋಡೆ ಕಟ್ಟಲಿಕ್ಕೆ ಇಲ್ಲಿ ಯಾರು ಮುಂದಾಗಿ ಬರ್ತಾ ಇಲ್ಲ. ಹಾಗಾದ್ರೆ ಇಂತಹ ನಿರ್ಲಕ್ಷ್ಯಕ್ಕೆ ಆ ನಮ್ಮ ಅಧಿಕಾರಿಗಳು ಹಾಗೂ ಎಮ್ ಎಲ್ ಎಂ ಪಿಗಳು ಒಂದು ಆ ಏನ್ ರೆಸ್ಪಾನ್ಸಿಬಿಲಿಟಿ ಆಗಿರುವಂತಹ ಅಧಿಕಾರಿಗಳು ಎಮ್ ಎಲ್ ಎ ಅಂತ ಹೀನ ಸ್ಥಿತಿಗೆ ಹೋದ್ರ ತಮ್ಮ ರಾಜಕಾರಣಕ್ಕೋಸ್ಕರ ಇವ್ರನ್ನ ವೋಟ್ ಪಡೆದುಕೊಂಡು ಇಲ್ಲಿಯ ಜನರಿಗೆ ಕಷ್ಟಗಳಿಗೆ ನೆರವು ಆಗ್ತಾ ಇಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಹಿಂದ್ಗಡೆ ಒಂದು ಅಂಗನವಾಡಿ ಕೇಂದ್ರ ಇದೆ. ಇಲ್ಲಿ ಸುಮಾರಷ್ಟು ಮಕ್ಕಳುಗಳು ಓದ್ಲಿಕ್ಕೆ ಬರ್ತಾರೆ, ಚಿಕ್ಕ ಚಿಕ್ಕ ಮಕ್ಕಳುಗಳು. ರಾಜಕಾಲುವೆಗೆ ಹತ್ತಿಕೊಂಡೇ ಈ ಅಂಗನವಾಡಿ ಕೇಂದ್ರವನ್ನ ಕಟ್ಟಿದ್ದಾರೆ. ಈ ಏನಾದ್ರೂ ಮಳೆ ಬಂದ್ರೆ ರಾಜಕಾಲುವೆ ನೀರುಗಳು ಅಂಗನವಾಡಿ ಕೇಂದ್ರದಲ್ಲಿ ಹೋಗ್ತೆ. ಅಲ್ಲಿ ಹೋಗಿ ದಿನನಿತ್ಯದ ಏನು ಮಕ್ಕಳಿಗೆ ಆ ಒಂದು ಸಾಮಗ್ರಿಗಳು, ಊಟದ ಸಾಮಗ್ರಿಗಳಿದ್ದಾವೆ, ರೇಷನ್ಗಳಿದ್ದಾವೆ, ಎಲ್ಲ ಮುಳುಗಡೆಯಾಗಿ ಆ ಮುಳುಗಡೆ ಆದಂತ ಆ ರೇಷನ್ಗಳಿಂದ ಇಲ್ಲಿ ಏನೂ ಮಾಡ್ಲಿಕ್ಕೆ ಬರಲ್ಲ. ಹಾಗೂ ಮಕ್ಕಳಿಗೆ ರೋಜ ರೋಗ ರುಜಿನ ಬರ್ತಾ ಇದೆ ಅಂತ ಒಂದು ದೊಡ್ಡ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಕೋಟಿ ಕೋಟಿ ಹಣ ತಂದಿದ್ವಿ ನಾವು ಸರ್ಕಾರದಿಂದ ಮಂಜೂರು ಮಾಡಿಸ್ಕೊಂಡು ಇಲ್ಲಿ ಆ ಸ್ಮಾರ್ಟ್ ಸಿಟಿಗೆ ಇಂಥ ಆ ಬಿಲ್ಡಿಂಗ್ ಕಟ್ತೀವಿ, ಈ ಬಿಲ್ಡಿಂಗ್ ಕಟ್ತೀವಿ ಅನ್ನೋರು ಈ ಒಂದು ರಾಜಕಾಲುವೆಯನ್ನ ಗಮನಿಸಬೇಕು. ಯಾಕಂತಂದ್ರೆ ಇಲ್ಲಿಯ ಕಾರ್ಪೊರೇಟರ್ ಆಗಲಿ, ಎಮ್ ಎಲ್ ಎಗಳಾಗಲಿ, ಎಂ ಪಿಗಳಾಗಲಿ ಯಾವುದೇ ರೀತಿಯಾದಂಥ ಸೌಲಭ್ಯಗಳು ಕೊಟ್ಟಿಲ್ಲ. ಇವರಿಗೆ ಬೇಜವಾಬ್ದಾರಿ ಅಂತ ಉತ್ತರಗಳನ್ನ ಕೊಟ್ಟು ಇಲ್ಲಿ ಜನರಿಗೆ ಬಾಯಿ ಮುಚ್ಚುವಂತ ಕೆಲಸ ಮಾಡಿದ್ದಾರೆ. ಈ ಕೂಡಲೇ ಎಚ್ಚೆತ್ತುಕೊಂಡು ಈ ಯಾರು ಸಂಬಂಧಪಟ್ಟಂತ ಅಧಿಕಾರಿಗಳು ಇದಕ್ಕೆ ಸ್ಪಂದಿಸಬೇಕು ಅನ್ನೋದೇ ನಮ್ಮ ವಾಹಿನಿಯ ಉದ್ದೇಶ. ಇನ್ನೇನು ನಾವು ಇಲ್ಲಿ ನಾರಾಯಣ ಸಾಬ್ ಹಳೆ ಹುಬ್ಬಳ್ಳಿಯಲ್ಲಿ ಇದ್ದೀವಿ. ರಾಜಕಾಲುವೆಗೆ ಹತ್ತಿ ಇರುವಂತಹ ಮನೆಗಳಲ್ಲಿ ಹೆಚ್ಚು ನೀರುಗಳು ಹೋಗ್ತಾ ಇದ್ದಾವೆ. ಅಲ್ಲಿ ಜನಜೀವನ ಅಸ್ತವ್ಯಸ್ತ ಆಗಿದೆ. ಬನ್ನಿ, ಇಲ್ಲಿ ಸ್ಥಳೀಯರು ಇಲ್ಲಿ ಜೀವನ ಮಾಡುವಂತ ಜನಗಳ ಸಮಸ್ಯೆಗಳನ್ನ ಆಲಿಸೋಣ. ಒಂದೇ ಮಳೆ ಇನ್ನ ಆಗಿರೋದು, ತುಂಬಾ ನೀರೆಲ್ಲ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ. ಏನಾಯ್ತು ಇಲ್ಲಿ?
ನೀರು ಅಂದ್ರೆ ನೀರು ಹೋಗಾಕ ಚಾನ್ಸ್ ಇಲ್ರಿ ಫಸ್ಟ್ ಆಫ್ ಆಲ್. ಯಾಕಂತಂದ್ರೆ ಗಟ್ರಗಳು ಎಲ್ಲ ತುಂಬಿ ಹಳ್ಳ ಹಿಡ್ಕೊಂಡ್ ಹೋಗ್ಯಾವ್ರಿ. ಬಾಜು ಅಂಗನವಾಡಿ ಐತಿ, ಬಿಸಿಲಾಗ ಬ್ಯಾಸ್ಗಿ ಟೈಮ್ನ್ಯಾಗ ಅಂತ್ರ ವಾಸ್ನಿ ಪ್ರಾಬ್ಲಮ್ ರೀ, ಅದು ಹುಳ ಗಿಳ ಎಲ್ಲ ಬರೋದು. ಮಳೆಗಾಲದಾಗ ಏನೈತಿ, ನೀರು ಹೋಗಕ್ಕೆ ಚಾನ್ಸ್ ಇಲ್ಲ. ಹಂಗಾಗಿ ಏನಾಗತ್ರಿ, ಅದು ಫಸ್ಟ್ನೇ ಮಳೆಗೆ ಓ ಮನೆಗಳು ಹೋಗ್ಕೊಂಡು ಎಲ್ಲ ಪರಿಸ್ಥಿತಿ ಎಲ್ಲ ಹದಗೆಟ್ಟಾಗೈತ್ರಿ ಮನುಷ್ಯಾಗ. ಎಮ್ ಎಲ್ ಎ ಅವರು, ಎಂ ಪಿ ಅವರು ಎಲ್ಲಾರು ಪ ಕಾರ್ಪೊರೇಟ್ರ್ ಎಲ್ಲಾರು ಬಂದರು ಏನು ಮಾಡೋಕ್ಕಾಗಿಲ್ಲ. ಇಲ್ಲಿ ಯಾಕೆ ಅದೀರಿ ಅಂತ ಹೇಳ್ತಾರೆ ರೀ. ಮಳೆ ನೀರು ಬಂತಂದ್ರೆ ಬಂದಲ್ಲಿ ಕುತ್ಕೋರಿ ಅಂತ ಕೇಳ್ತಾರೆ ರೀ. ಅವಾಗ ನಾವು ಏನು ಮಾಡೋಣ ರೀ? ಮಕ್ಳು ಸಣ್ಣ ಸಣ್ಣ ಮಕ್ಳು ಕಟ್ಕೊಂಡು ನಾಲ್ಕು ನಾಲ್ಕು ದಿನ ಒಂದೊಂದು ವಾರ ಬೇಕು ರೀ ಸ್ವಚ್ಛ ಮಾಡ್ಕೊಳಕ್ಕೆ. ಅಲ್ಲಿ ಮಟ್ಟ ಊಟದ ವ್ಯವಸ್ಥೆ ಇರಂಗಿಲ್ಲ, ನೀರಿನ ವ್ಯವಸ್ಥೆ ಇರಂಗಿಲ್ಲ, ಜಳಕದ ವ್ಯವಸ್ಥೆ ಇರಂಗಿಲ್ಲ, ಬಟ್ಟೆ ವ್ಯವಸ್ಥೆ ಹೆಂಗೆ ಮಾಡೋಣ ರೀ? ವಾಸನೆ ಮಾಡ್ಕೊಂತನ ನಾವು ನಾಲ್ಕು ನಾಲ್ಕು ಒಂದೊಂದು ವಾರಗಟ್ಟಲೆ ಸ್ವಚ್ಛ ಮಾಡ್ಕೊಂತಿರ್ಬೇಕು. ಯಾರು ಏನು ಮಾಡೋಕ್ಕಾಗಿಲ್ಲ ಅಂದ್ರೆ ಮತ್ತೆ ಎದಕ್ಕೆ ಮಾತಾಡಿದ್ರೆ ಏನು ಪ್ರಯೋಜನ ಐತ್ರಿ? ನಾವು ಯಾರಿಗೇನು ಮನವಿ ಹೇಳಿದ್ರೆ ಏನು ಪ್ರಯೋಜನ ಐತಿ ಹೇಳ್ರಿ?
ಇಲ್ಲಿ ಬಂದು ಯಾರು ಏನು
ಬರ್ತಾರ್ರಿ, ಬರ್ತಾರೆ, ಕೇಳ್ಕೊಂತಾರ, ಹೋಕಾರ. ಅವ್ರ ಅವ್ರದ್ದು ಬೆಳೆ ಅವ್ರು ಬೆಳೆಸ್ಕೊಂತಾರ, ಹಂಗಾಗೈತ್ರಿ ಬಾಳೆ.
ಇಲ್ಲಿ ಮತ್ತೆ.
ನೀರು ಗೋಡೆ ಕಟ್ಟಿಲ್ಲ ಹಂಗೆ
ಗೋಡೆ ಕಟ್ಟಿ ಐದು ವರ್ಷ ಆತ್ರಿ. ಅದು ಗೋಡೆ ಬಿದ್ದ ಐದು ವರ್ಷ ಆತು, ಇನ್ನೂವರೆಗೆ ಯಾವನು ಬಂದಿಲ್ಲ ನೋಡಾಕ.
ನಿಮ್ ಕಾರ್ಪೊರೇಟರ್ಗೆ ಹೋಗಿ ಎಲ್ಲ ಹೇಳಿರಿ?
ಎಲ್ಲಾ ಹೇಳ ಎಲ್ಲಾ ಕಾರ್ಪೊರೇಟರ್ ಬಂದ್ ಹೋದ್ರಿ.
ಎಲ್ಲ ಹೇಳೇವ್ರಿ, ಎಲ್ಲ ಎಮ್ ಎಲ್ ಎ ಬಂದ ಅಂತ ಹೇಳಿ ದೊಡ್ಡ ದೊಡ್ಡ ಎಮ್ ಎಲ್ ಎಗಳು ಬಂದು ನೋಡ್ಕೊಂಡು ಹೋಗ್ಯಾರ. ಏನ್ ಮಾಡಕ್ಕಾಗಿಲ್ರಿ. ಅದ್ ಬಿದ್ದೈತ್ರಿ, ಮಾಡ್ಸ ಬರಾಕತೈತಿ, ಎಲ್ಲೇ ಬರಾಕತೈತಂತ್ರಿ ಕಟ್ಟೋದು, ಎಲ್ಲಿ ಬರಾಕತೈತೆ ಗೊತ್ತ. ಹತ್ತು ವರ್ಷ ಆತು, ಇನ್ನಾದ್ರೂ ಬಂದಿಲ್ಲ ಅದು.
ಅಲ್ರಿ, ಮಳೆ ಬಂದಾಗ ಮನಿ ಎಲ್ಲ ತುಂಬಿ ಹೋಗುತ್ತೆ, ಆಮೇಲೆ ಬೇಸಿಗೆ ಒಳಗ ವಾಸನೆದು ಪ್ರಾಬ್ಲಮ್
ಮಳೆ ತುಂಬಿ ಹೋಗತ್ರಿ. ವಾಸ್ನಿದಂತ ಅದೊಂದು ಏನ ಚಂಬರ್ ಹಾಕ್ಯಾರ್ರಿ, ಅದ ಅದು ಹಾಕ್ದ ಸುಟ್ಟ ಅಂತ್ರು ನಮಗಂತೂ ಕುಂದ್ರಾಕ ಆಗಂಗಿಲ್ಲ. ಇಲ್ಲಿ ಜನ ಜಾಸ್ತಿ
ಇನ್ನೂ ಜಾಸ್ತಿ ಆಗೈತ್ರಿ.
ಹ್ಮ್ ಹ್ಮ್ ಜಾಸ್ತಿ ಆಗೈತಿ.
ವಾಸನೆ ರೀ. ಒಂದ್ ಒಂಥರ ವಾಸನೆ ಬಂತ ಉಸಿರು ಕಟ್ಟು ಸಾಯ್ಬೇಕ್ರಿ. ಅದು ಆಕ್ಸಿಜನ್ ಬಂದಂಗ ಬರ್ತದೆ, ಕೆಟ್ಟ ಆಕ್ಸಿಜನ್ ಬಂದಂಗ ಬರ್ತೈತಿ ವಾಸನೆ.
ಹ್ಮ್ ಹ್ಮ್ ಹ್ಮ್
ಆ ಥರ ಬರೋದಕ್ಕೆ ಮಕ್ಳು ಒಂದು ಐದು ನಿಮಿಷ ಕುಂದ್ರಕ್ ಆಗಂಗಿಲ್ಲ.
ಹ್ಮ್.
ಅವ್ರಿಗೆ ಕೇಳಿದ್ರೆ ಹಿಂಗೆ ಐತ್ರಿ ಏನಪ್ಪ, ಎಲ್ಲರೂ ನಮ್ಗೆ ಎಲ್ಲರೂ ಯಾಕೆ ಕೊಡ್ರಿ, ಒಂದು ಮನಿಗಳು ಕೊಡ್ಬೇಕಿಲ್ರಿ, ಇಲ್ಲಿ ಯಾಕೆ ಅದಿರಿ ಅಂತ ಅವ್ರಾಗೆ ಕೊಟ್ಟಾಗ ನಾವು ತೊಗೊಂಡಿದ್ದು ಮನಿ ಇದು, ನಾವು ಕಟ್ಸ್ಕೊಂಡಿದ್ದಲ್ರಿ ಅದು. ಇಂದಿರಾ ಗಾಂಧಿ ಅವರು ಮಾಡ್ಸಿದ್ದು ಮೊದ್ಲೇ ಜನತಾ ಕ್ವಾರ್ಟರ್ಸ್ ಮನಿ ರೀ ಇವ್ರು. ಅವ್ರ ಕೊಟ್ಟಾರಂತ ನಾವು ಅದೇವಿ. ಅವ್ರು ಕೊಟ್ಟಿಲ್ಲ ಅಂದ್ರೆ ನಾವ್ ಯಾಕೆ ಇರ್ತೀವ್ರಿ ಇಲ್ಲಿ? ಇಲ್ಲಿ ಯಾಕೆ ಅದಿರಿ, ಖಾಲಿ ಮಾಡ್ಕೊಂಡು ಹೋಗ್ರಿ ಅಂದ್ರೆ ಎಲ್ಲಿ ಹೋಗನ್ರಿ?
ಈಗ ಸಣ್ಣ ಮಕ್ಕಳ ಪರಿಸ್ಥಿತಿ ಏನು?
ಸಣ್ಣ ಮಕ್ಳ ಪರಿಸ್ಥಿತಿ ವಾಂತಿ ಬೇದಿ ಎಲ್ಲ ಹಚ್ಚಿಬಿಟ್ಟೈತ್ರಿ. ಆಗೋ ಚಾನ್ಸಸ್ ಮಕ್ಕಳಿಗೆ ಭಾಳ ಇರ್ತೈತೆ. ಯಾಕಂದ್ರೆ ಗಟ್ರಗಳು ಇರ್ತಾವೆ, ಹುಳಗಳು ಇರ್ತಾವು, ನೀರಂತ್ರ ಹೋಗೋದು, ಇಲಿಗಳು ಕಾಟ ಭಾಳ, ಹಾವುಗಳು ಕಾಟ ಭಾಳ, ಹಳ್ಳ ಇರ್ಸ ಮುಂದೆ ಇರೋದಕ್ಕೆಲ್ಲ ಕಾಟಗಳು ನಮಗೆಲ್ಲ ಫೇಸ್ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಮಳಿದೊಂದು ಕಾಟ ನೋಡ್ರಿ. ಈಗ ಒಂದ ಮಳೆಗಾಲ ಮನಿ ಎಲ್ಲ ತುಂಬ್ಕೊಂಡು ಅಲ್ಲೇ ಅನಾಹುತ ಆಗ್ಬಿಟ್ಟೈತೆ ಅಲ್ಲೇ.
ಆತ್ರಿ ಈಗ ಎರಡ್ ಸಲ ಕ್ಲೀನ್ ಮಾಡೋಕ್ ಮಾಡ್ಕೊಂಡಾರ್ರಿ ಈಗ ಎಲ್ಲಾ ಎರಡ್ ಸಲ ಕ್ಲೀನ್ ಆಗೇತ್ರಿ ಈಗ.
ಎರಡ್ ಸಲ ಕ್ಲೀನ್ ಮಾಡ್ಕೊಂಡು ಯಾರು ಒಬ್ಬವನಾರು ಬಂದಿಲ್ರಿ.
ಇನ್ ಇನ್ನು ಮಳೆಗಾಲ ಇನ್ನು ಚಾಲು ಆಗಿಲ್ಲ ಮತ್ತ್ ಹಂಗ್ ನೋಡಿದ್ರ.
ಅಲ್ರಿ, ಯಾಕೆ ಇಲ್ಲೇ ಅದಿರಿ, ಯಾಕೆ ಅದಿರಿ ಅಂತ ಕೇಳೋರಿಗೆ ನಾವ್ ಏನ್ ಹೇಳ್ಬೇಕು ಅವ್ರಿಗೆ?
ಹ್ಮ್ ಅವ್ರ ಹೇಳೋದ್ ಏನ್ರಿ, ಮಳಿ ನಮ್ ಕೈಗಿಂದಲ್ಲ, ನೀವ್ ಮೊದ್ಲೇ ಅಲರ್ಟ್ ಆಗಿರ್ರಿ ಅಂತಾರ.
ನಮ್ ಕೈಯಿಂದಲ್ಲ,
ಅದ್ ಯಾವ ಟೈಮ್ ಮಳಿ ಬರ್ತೈತಿ ನಾವ್ ಅಲರ್ಟ್ ಆಗಿರ್ಬೇಕ್ರಿ. ರಾತ್ರಿ ಮಕ್ಕಂಡಾಗ ಒಂದೇ ಸಲ ಮಳಿ ನುಗ್ಗಿ ನೀರ್ ಒಳಗ್ ಬಂದ್ರೆ ಏನ್ ಮಾಡ್ಬೇಕ್ ಹೇಳ್ರಿ?
ನಮಗೇನ್ ಅವ್ರೇನು ಮನಿ ಕಟ್ಟಿ ಕೊಡಾಕತ್ತಿಲ್ಲ.
ಸರ ರಾತ್ರಿ ಬಂತಂದ್ರೆ ಮಕ್ಳ ಕಟ್ಕೊಂಡ್ ಎಲ್ಲಿ ಹೋಗ್ಬೇಕು? ಇಮಿಡಿಯೇಟ್ ಆಗಿ ಒಂದ್ ಬಟ್ಟಿ ಜೋಪಾನ್ ಮಾಡ್ಕೋಬೇಕೆ, ಒಂದ್ ಊಟದ ಜೋಪಾನ್ ಮಾಡ್ಕೋಬೇಕೆ, ಏನ್ ಮಾಡ್ಬೇಕಂತ. ಹಂಗಾಗಿ ಇಲ್ಲಿ ಜನ ಎಲ್ಲಾ ನಿಮ್ಮಂತವ್ರು ಬಂದ್ರೆ ನಿಮ್ಮಂತವ್ರ ಇದ್ರ ನಮ್ ಬೇಡಿಕೆ ಹೇಳಿ ಹೇಳಿ ಸಾಕಾಗೋಗೈತ್ರಿ. ಹಂಗಾಗಿ ನಾವ್ ಯಾರು ನೀವ್ ಬಂದ್ರ ನೋಡ್ಕೊಳ್ರಿ ಹೋಗ್ರಿ, ನಾವ್ ಏನೋ ನಿಮ್ ನಿಮ್ ಹತ್ರ ನಾವ್ ಮಾತಾಡಕ್ ತಯಾರಿಲ್ಲ ಅಂತ ಅಲ್ಲಿ ಪರಿಸ್ಥಿತಿ ಬಂದ್ಬಿಟ್ಟಿವ್ರಿ ನಾವ್ ಇಲ್ಲೆಲ್ಲರೂ.
पापा, अभी रात को बारिश आए तो कैसा रहता?
अरे रात को आता भैया, नहीं आता कैसा नहीं, रात को आता है पानी, बाहर ही जाकर ठहरते हैं वहाँ, पानी पूरा पाक कर को तब जाके सोते हैं मैं, जब थोड़ी सोते नहीं।
अभी घर पूरा पानी भरे तो कहाँ जाते हैं आप सोने के लिए?
रास्ता नहीं हूँ हमारा कटे पूरा पड़ता है, कहाँ कहाँ बाहर ठहरते हैं, जब कम में थोड़ी बाद में आके भी पूरा पोछ खींच के घर में जाते हैं। मैं भी दूसरे कहाँ भी जाते नहीं।
इतना साल से बोल के आ रहा अभी क्या भी फायदा नहीं हुआ।
इधर कहाँ भी जाते नहीं, इधर ही देखो हमारा पूरा भी
नहीं, इतना साल से बोल के आ रहा अभी क्या भी फायदा नहीं हुआ।
आ रहा नहीं, क्या भी नहीं, कुछ भी फायदा नहीं, छोड़ो।
ಬರ್ತಾರ್ರಿ, ನೋಡ್ತಾರ ಹೋಕಾರ, ಬರ್ತಾರ ನೋಡ್ತಾರ ಹೋಕಾರ, ಏ ಮಾಡೋಣ ಬರೋದ ಮಳೆಗಾಲ ಏನ್ ಮಾಡ್ಬೇಕು ಅಂತಾರೆ ಅವ್ರು.
कहाँ खाली ये ये अकेले नहीं आते नहीं, सभी जाने आते नहीं आते क्या जैसा नहीं।
ಮತ್ತ ಅವ್ರು ಹೇಳಿದ್ದೆ ವಚನ ತಗೊಂಡು ನಾನು ಹಂಗ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತೇಳಿ ಪದವಿ ತಗೊಂಡು ಎಮ್ ಎಲ್ ಎ ಆಗಿರ್ತಾರೆ. ಏನ್ ಉಪಯೋಗ ರೀ? ಬರಂಗಿಲ್ಲ ಅವ್ರು. ಮಲ್ ಮಳಿ ನಮ್ ಕೈಯಾಗಿಂದನ, ಹಳ್ಳ ನಮ್ ಕೈಯಾಗಿಂದನ, ನೀವು ಸಾಮಾನ್ಯ ಎತ್ತಿಟ್ಕೋಬೇಕು, ಬೇರೆ ಕಡೆ ನೋಡ್ಕೋಬೇಕಂದ್ರ ಇಲ್ಲಿ ಮನೆಗೆ ಬಾಡಿಗೆ ಕಟ್ಟಕ್ ಬೇಕಲ್ರಿ ದುಡ್ಡು.
घर को जाको बोले तो क्या जाना था।
ದುಡಿಯೋರ ಕೆಲಸ ಎಲ್ಲ ಬಸ್ ಫ್ರೀ ಆಗಿ ಏನಿಲ್ರಿ, ದುಡಿಮೆನ ಕಮ್ಮಿ ಆಗೈತೆ ಅಂದ್ಬಿಟ್ರಿ. ಎಲ್ಲಿ ಬಾಡಿಗೆ ಐದೈದು ಸಾವಿರ ಹತ್ತು ಸಾವಿರ ಬಾಡಿಗೆ ಕೊಟ್ಟು ಎಲ್ಲಿ ಇಡನ್ರಿ? ಹಾ, ಇಲ್ಲಿದ ಒರ್ಸ್ಕೊಳ್ಳೋದು, ಇಲ್ಲೇ ಒಂದ್ ವಾರ ಊಟ ಇಲ್ಲ ನಡಿತೈತಿ, ಜಳಕ ಇಲ್ಲ ಅಂದ್ರೆ ನಡಿತೈತಿ. ಇಲ್ಲೇ ಮನಿ ಒರ್ಸ್ಕೊಳ್ಳೋದು, ಇಲ್ಲೇ ಕಟ್ಟಿ ಬಂದ ಕಟ್ಟಿ ಮೇಲೆ ಕುತ್ಕೊಳ್ಳೋದು, ಇಲ್ಲ ಅಲ್ಲಿ ನಿಂತ್ಕೊಳ್ಳೋದು. ಮತ್ತ ನಿಂತ ಮೇಲೆ ನೀರ್ ಚೆಲ್ಲಿ ಹತ್ತು ಸಲ ಒರ್ಸ್ಕೊಂಡು ಮನ್ಯಾಗ ಇರ್ಬೇಕ್ರಿ. ಆಮೇಲೆ ರಾತ್ರಿನ ಆಕೈತಿ, ಎಲ್ಲಿ ಊಟ ಮತ್ತೆ ಬರ್ತೈತಿ.
ಇದಾಗೈತ್ರಿ ಜೀವನ.
ಇದು ಮುಗಿಲಾರ ಸಮಸ್ಯೆ ಆಗ್ಬಿಟ್ಟತ್ರಿ ಅಣ್ಣಾರ. ಹೇಳ್ಬೇಕಂದ್ರೆ ಇದು ಯಾರು ತಲೆ ಕೆಡ್ಸ್ಕೊಂತ ಇಲ್ಲ, ಆ, ಇದು ಇಂಟ್ರೆಸ್ಟ್ ವಹಿಸಿ ಮಾಡ್ತಾ ಇಲ್ಲ. ನಾವ್ ಹಿಂಗೆ ಇರೋದೇ ಇರೋ ತನಕ ಇದ್ದು ಏನಾರ ಬ್ಯಾನಿ ಬಂತಂದ್ರ ಹೋಗೋದೇ ಸ, ಏನು ಮಾಡಕ್ ಬರಂಗಿಲ್ಲ.
ಬ್ಯಾಡಾಗಿದ್ದಕ್ಕ ತಲಿ ಕೆಡ್ಸ್ಕೊಂತಾರ್ರಿ, ಬೇಕಾಗಿ ತಲಿ ಕೆಡ್ಸ್ಕೊಳಂಗಿಲ್ಲ.
ನೀವು ಏನು ಮಾಡಕ್ ತಯಾರಿಲ್ಲ, ನಾವು ಏನು ಮಾಡಂಗಿಲ್ಲ. ಸುಮ್ನೆ ನೀವು ಬಂದಾಗ ನಾವ್ ಇಷ್ಟ್ ನಮ್ ಬೇಡಿಕೆ ಹೇಳೋದ, ನೀವು ಹೂ ಅನ್ನೋರು ಅಷ್ಟ, ನೀವು ವಿಡಿಯೋ ಮಾಡ್ಕೋತೀರಿ, ಹೋಗ್ತೀರಿ, ಮುಗೀತು.
ಬ್ಯಾಡದ ಅಲ್ರಿ, ಬ್ಯಾಡಾಗಿದ್ದ ತಲಿ ಕೆಡ್ಸ್ಕೊಂತಾರ, ಬೇಕಾಗಿದ್ದಕ್ಕೆ ಯಾಕೆ ತಲಿ ಕೆಡ್ಸ್ಕೊಳಂಗಿಲ್ಲ?
ನಾಳೆಯಿಂದ ಮತ್ತೆ ಅದೇ ಕತಿ. ಹ್ಮ್ ಇಂಪಾರ್ಟೆಂಟ್ ಇದು ಒಂದು ಜೀವದ ಪ್ರಶ್ನೆ ನೋಡ್ರಿ ಇದು. ನಾಳೆ ಬ್ಯಾನಿ ಏನಾರ ಕಾಯಿಲೆ ಬಂತಂದ್ರೆ ಯಾರ್ ಜವಾಬ್ದಾರಿ?
ಜೂ ಬೇ ಯಾವ್ದ್ಯಾವ್ದು ಯಾವ್ದ್ಯಾವ್ದಕ್ಕ ಓಡಾಡ್ತಾರ.
ದವಾ ಆಸ್ಪತ್ರೆಗೆ ಹೋದ್ರೆ ಸ್ವಲ್ಪ ದುಡ್ಡು ಬೇಕ್ರಿ, ಲಕ್ಷ ಗಟ್ಲೆ ದುಡ್ಡು ಬೇಕು ಆಸ್ಪತ್ರೆಗೆ ಹೋದ್ರೆ. ಸಾವಿನ ತನ ಸರ್ತೀರಿ. ಇದೆಲ್ಲಾ ಸ್ವಲ್ಪ ಇದ್ರ ಬಗ್ಗೆ ಲಕ್ಷ್ಯ ಕೊಡ್ರಿ ಅಂತಂದು ದೊಡ್ಡವ್ರನ್ನೆಲ್ಲ ಬೇಡ್ಕೋತೀವ್ರಿ. ನೋಡಿ ಸ್ವಲ್ಪ ಏನ್ ನಿಮ್ಮಿಂದ ಏನ್ ಸಾಧ್ಯ ಆಕತ್ತ ಅದನ್ನ ವ್ಯವಸ್ಥೆ ಮಾಡಿ ಕೊಡ್ರಿ ಇಲ್ಲಿ ಇದ್ದವ್ರಿಗೆ. ಅದೇ ಒಂದೇ ನಾವು ಕೇಳ್ಕೊಳೋದ್, ಮತ್ತೇನಿಲ್ಲ.
ಸಣ್ಣ ಸಣ್ಣ ಮಕ್ಳು ಆಕಾವ್ರಿ, ಮನ್ಯಾಗ ಮಂದಿ ಇರ್ತಾರ, ದುಡಿಯೋರ್ ಇರಂಗಿಲ್ಲ.
ನಮಸ್ಕಾರ. ಹ್ಮ್
ಒಂದೊಂದ್ ಸಲ ಮಳಿ ಬಂತಂದ್ರ ಹೊರಗ್ ಹೋಗಿ ಕರ್ಕೊಂಡ್ ಹೋಗೋರ್ ಇರಂಗಿಲ್ಲ. ಬ ಪರಿಸ್ಥಿತಿ ಭಾಳ ಕೆಟ್ಟ. ಈಗ ಯಾರಿಗ್ ಯಾರ್ರಿ ಮನಿ ಮನೆಯವ್ರ ಆಗಂಗಿಲ್ಲ. ಇಂಥವ್ರು ಕೂಡ ನಾವು ಬೇಡಿಕೆ ಹೇಳಕ್ ಹೋದ್ರ ಅವ್ರು ಏನು ಮಾಡಕ್ ಆಗತ್ತಿಲ್ಲ.
ಮಳೆ ನೀರ್ ಈ ತರ ನೀರೆಲ್ಲ ಬಂದ್ರೆ ಮನೆ ಸ್ವಚ್ಛ ಮಾಡಕ್ ಎಷ್ಟ್ ದಿನ ತಗೊಂತೀರಿ ನೀವು?
ಒಂದು ವಾರ ಬೇಕ್ರಿ, ಒಂದ್ ವಾರ.
ಒಂದ್ ವಾರ ಬೇಕ್ರಿ. ಅದಕ್ ಪಿನಾಯಿಲ್ ಜೋಡಿಸ್ಬೇಕು, ಅದಕ್ಕೆಲ್ಲ ಮತ್ತೆ ಎಲ್ಲ ಶಾಂಪೂ ಅಂತ ತೊಳಿಬೇಕು.
हाँ, पूरा पाक होना तो बा दुनिया का भला
ಯಾಕೆಂದ್ರೆ ಇದು ಚಲೋ ನೀರಲ್ರಿ, ಇದು ಒಂದು ಎರಡು ಎಲ್ಲ ಮಿಕ್ಸ್ ಆಗಿ ಬರ್ತಾವ ನೀರ್. ಅಂತದ ಮನಿ ಎಲ್ಲಾ ಅಪವಿತ್ರ ಆಗಿ ಹೋಗತ್. ಮತ್ತ್ ಮನಿ ಪವಿತ್ರವಾಗಿ ಮಾಡ್ಬೇಕಂದ್ರ ಅದಕ್ಕೆ ಎಂಟು ದಿನ ಶ್ರಮ ಪಡ್ಬೇಕು.
ಸುಣ್ಣ ಬಣ್ಣ ಅಂದ್ರ ಒಂದ್ ಹದಿನೈದು ದಿನಾನ ಹೋಕ್ಕತ್ರಿ.
ಹಾ, ಮತ್ತ ಅದಕ್ಕೊಂದ್ ಐನೂರ್ ಒಂದ್ ಸಾವಿರ ರೂಪಾಯಿ ಖರ್ಚು ಮಾಡ್ಬೇಕ್ರಿ. ಅದ್ ಮನಿ ಎಲ್ಲಾ ಕ್ಲೀನ್ ಮಾಡಿ ನಾವ್ ಹಣ್ಣಾಗದ್ ಅಲ್ದಲೆ ಮತ್ತ್ ಮನಿಗ್ ಅಷ್ಟ್ ಕ್ಲೀನ್ ಮಾಡಾಕ ಅಷ್ಟ್ ದುಡ್ಡು ಖರ್ಚು ಮಾಡ್ಬೇಕು.
ಮುಗಿಲಾರ್ದ ಕತೆ ರೀ ಇದು,
ಮುಗಿಲಾರ ಸಮಸ್ಯೆ ರೀ ಅಣ್ಣ, ಇದು ಏನು ಮಾಡಕ್ ಬರಂಗಿಲ್ರಿ. ಇರೋತನ ಇದ್ದ ನಾವೇ ಸಾಯ ಪರಿಸ್ಥಿತಿ ಬಂದೈತ್ ಅಷ್ಟೇ. ಅದಕ್ಕಿಂತ ಹೆಚ್ಚಿಗೆ ಇನ್ನೇನು ಹೇಳಕ್ ಆಗಂಗಿಲ್ರಿ ಇಲ್ಲಿ.
ಮುಗಿಲಾರ್ದ ಕತೆ ರೀ ಇದು. ಒಂಥರ ಬಡವ್ರದ ವ್ಯಥೆ ಆಗ್ಬಿಟ್ಟೈತ್ರಿ, ಕೇಳೋರ್ ಯಾರಿಲ್ಲ, ಹಂಗ ಪರದೇಶ ಆಗ್ಬಿಟ್ಟಾರ ಎಲ್ಲಾರು ಇಲ್ಲಿ.
ಹ್ಮ್.
ನೋಡಿದ್ರಲ್ಲ ವೀಕ್ಷಕರೇ, ಏನಂತಂದ್ರೆ ಓಟಿನ ರಾಜಕಾರಣಕ್ಕೋಸ್ಕರ ಹಾಗೂ ಇವರಿಂದ ವೋಟ್ ತೆಗೆದುಕೊಂಡು ದೊಡ್ಡ ದೊಡ್ಡ ಆ, ಸ್ಥಾನದಲ್ಲಿರುವಂತಹ ಎಂ ಎಲ್ ಎ ಎಂ ಪಿಗಳು ಇವರ ನೆರವಿಗೆ ಬರ್ತಾ ಇಲ್ಲ ಹಾಗೂ ಇವರ ಒಂದು ಇಂಥ ದೊಡ್ಡ ಗೋಳನ್ನ ಕೇಳುವಂಥವ್ರು ಯಾರೂ ಇಲ್ಲ ಅಂತೇಳಿ ಇಲ್ಲಿಯ ದೊಡ್ಡ ಆ, ಸಮಸ್ಯೆಯಾಗಿ ಉದ್ಭವ ಆಗಿದೆ. ಏನು ರಾಜಕಾಲುವೆಯಿಂದ ಬರುವಂಥ ಕೆಟ್ಟ ನೀರುಗಳಿಂದ ಬೇಸತ್ತು ಇಲ್ಲಿಯ ಜನರು ರೋಗ ರುಜಿನರಿಗೆ ಬಲಿಯಾಗ್ತಾ ಇದ್ದಾರೆ ಅನ್ನೋದು ಇಲ್ಲಿಯ ಜನರ ಒಂದು ಮಾತು. ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಎಚ್ಚೆತ್ತುಕೊಂಡು ಈ ಒಂದು ಸಮಸ್ಯೆಗೆ ಪರಿಹಾರ ನೀಡಬೇಕು, ಇಲ್ಲಿರುವವರಿಗೆ ಸುಸಜ್ಜಿತವಾದಂತಹ ಒಂದು ಜೀವನವನ್ನ ಕಲ್ಪಿಸಬೇಕು ಅನ್ನೋದೇ ನಮ್ಮ ವಾಹಿನಿಯ ಉದ್ದೇಶ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ವೀಕ್ಷಿಸಿ ನಿಮ್ಮ ನೆಚ್ಚಿನ ಯೂನಿವರ್ಸಲ್ ಡಿಜಿಟಲ್ ನ್ಯೂಸ್. ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.